ನಮಸ್ಕಾರ ಸ್ನೇಹಿತರೆ, ನಾಳೆ ಅಕ್ಷಯ ತೃತೀಯ. ಆದರೆ ಎಲ್ಲರೂ ಕೂಡ ಅಕ್ಷಯ ತೃತೀಯ ದಿನ ನಾವು ಬಂಗಾರವನ್ನೇ ಖರೀದಿ ಮಾಡಬೇಕು ಅನ್ನುವಂತಹ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತಾರೆ ಜನಗಳು. ಆದರೆ ಆ ನಂಬಿಕೆ ಸುಳ್ಳು. ಏಕೆಂದರೆ ಅವತ್ತಿನ ದಿನ ಎಲ್ಲರೂ ಕೂಡ ದುಡ್ಡು ಇರೋವಂಥವರೇ ಇರೋದಿಲ್ಲ. ಅಕ್ಷಯ ತೃತೀಯ ದಿನ ಬಂಗಾರವನ್ನೇ ಖರೀದಿ ಮಾಡಬೇಕು ಅನ್ನುವ ಅಂತಹ ಒಂದು ವಾಡಿಕೆನೂ ಏನೂ ಇಲ್ಲ. ಆದರೆ ಅಕ್ಷಯ ತೃತೀಯ ದಿನ ನಾವು ಯಾವುದೇ ಒಂದು ವಸ್ತುವನ್ನು ತೊಗೊಂಡು ಬಂದರೂ ಅದು ಅಕ್ಷಯವಾಗಲಿ ಅಂದರೆ ಅಕ್ಷಯವಾಗಲಿ ಅಂದರೆ ಅದು ಇನ್ನಷ್ಟು ತುಂಬ್ತಾ ಹೋಗಲಿ, ಮನೆಯಲ್ಲಿ ಸಮೃದ್ಧಿಯನ್ನು ಹೊಂದಲಿ ಅನ್ನುವಂತಹ ಕಾರಣಕ್ಕೆ ನಾವು ಅಕ್ಷಯ ತೃತೀಯ ದಿನ ಏನಾದರೂ ಖರೀದಿ ಮಾಡಲೇಬೇಕು. ಬಂಗಾರ ಬೆಳ್ಳಿ ಅಂತಲೇ ಏನು ದುಪ್ಪಟ್ಟು ದುಡ್ಡನ್ನು ಕೊಟ್ಟು ನಾವು ಸಾಲನೋ ಸೂಲನೋ ಮಾಡಿ ತರಬೇಕು ಅಂತ ಏನೂ ಇಲ್ಲ. ಆದರೆ ಅಕ್ಷಯ ತೃತೀ ತೃತೀಯ ದಿನ ಬಂಗಾರವನ್ನು ಖರೀದಿ ಮಾಡಬೇಕು ಅನ್ನುವಂತಹ ನಂಬಿಕೆಯನ್ನು ಎಲ್ಲರೂ ಕೂಡ ತೆಗೆದಾಕಿ ನಿಮ್ಮ ಕೈಲಾದ ವಸ್ತುಗಳನ್ನು ಖರೀದಿ ಕೂಡ ಮಾಡ್ಬೋದು. ಅದರ ಜೊತೆ ಅಕ್ಕಿ, ಬೆಲ್ಲ, ಉಪ್ಪು, ವಸ್ತ್ರಗಳು, ಅರಿಶಿನ, ಕುಂಕುಮ, ದವಸ ಧಾನ್ಯಗಳು, ಎಣ್ಣೆ, ತುಪ್ಪ ಈ ರೀತಿಯ ಮಂಗಳಕರವಾದಂತಹ ಸಾಮಾನುಗಳನ್ನು ನೀವು ಖರೀದಿಸಬಹುದು. ಇದಲ್ಲದೆ ಯಾವುದೇ ಶುಭ ಕಾರ್ಯಗಳಿದ್ದರೂ ಕೂಡ ನೀವು ಮಾಡಬಹುದು. ಈ ದಿನ ಶುಭ ದಿನ ಅಂತಲೇ ಹೇಳ್ಬೋದು. ಹಾಗೆ ಇದರ ಜೊತೆಯಲ್ಲಿ ನೀವು ದಾನ ಧರ್ಮಗಳನ್ನು ಕೂಡ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಅಕ್ಷಯ ತೃತೀಯ ದಿನ ನೀವು ಏನೇ ದಾನವನ್ನು ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಯಾವ ವಸ್ತುಗಳನ್ನು ದಾನ ಮಾಡೋದ್ರಿಂದ ಏನೆಲ್ಲ ಆಗ್ಬೋದು ಅನ್ನೋದನ್ನು ಕೂಡ ನೋಡೋಣ. ಸಿಹಿ ತಿಂಡಿಗಳನ್ನು ದಾನ ಮಾಡೋದ್ರಿಂದ ಮದುವೆಯಲ್ಲಿನ ಅಡೆತಡೆಗಳು ಕೂಡ ದೂರ ಆಗುತ್ತೆ. ಅನ್ನ, ಗೋಧಿ ಈ ರೀತಿಯ ಆಹಾರ ಧಾನ್ಯಗಳನ್ನು ದಾನ ಮಾಡೋದ್ರಿಂದ ಅಪಘಾತಗಳು, ಅಕಾಲಿಕ ಮರಣ ಇತ್ಯಾದಿಗಳು ಸಂಭವಿಸೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಅಕ್ಷಯ ತೃತೀಯ ದಿನದಂದು ದಾನವನ್ನು, ಯಾವುದೇ ರೀತಿಯ ದಾನಗಳನ್ನು ಅರ್ಪಿಸೋದ್ರಿಂದ ಭಗವಂತನಿಗೆ ನೀಡಿದ ದಾನದ ಫಲ ಅನ್ನೋದು ನಮಗೆ ಸಿಗುತ್ತೆ. ಅಂದರೆ ಭಗವಂತ ಸಾಕ್ಷಾತ್ ಭಗವಂತನೇ ನಮಗೆ ನೀಡ್ತಾನೆ ದಾನನ ಅನ್ನುವಂತಹ ಫಲ ಕೂಡ ನಮಗೆ ಸಿಗುತ್ತೆ. ಹಾಗೆ ಎಲ್ಲ ದಾನಗಳನ್ನು ನಾವು ದಾನ ಅಂದರೆ ದಾನಗಳಲ್ಲೇ ಯಾವ ಒಂದು ದಾನ ಮಾಡಿದ್ರೂ ಕೂಡ ನಮಗೆ ಕುಟುಂಬದಲ್ಲಿನ ಬಡತನ ಅನ್ನೋದು ದೂರ ಆಗುತ್ತೆ. ಹಾಗೆ ಜಾನುವಾರುಗಳಿಗೆ, ಹಸು, ಮೇಕೆ ಈ ರೀತಿಯ ಜಾನುವಾರುಗಳಿಗೆ ನೀವು ಮೇವನ್ನು ನೀಡೋದ್ರಿಂದ ನಿಮ್ಮ ಬದುಕು ಸುಭಿಕ್ಷವಾಗಿರುತ್ತದೆ ಸ್ನೇಹಿತರೆ. ನೋಡಿದ್ರಲ್ಲ, ಅಕ್ಷಯ ತೃತೀಯ ದಿನ ನಿಮ್ಮ ಒಂದು ನಂಬಿಕೆ ಏನು, ಒಡವೆನೇ ತಗೊಳ್ಬೇಕು, ಬಂಗಾರವನ್ನೇ ಖರೀದಿ ಮಾಡಬೇಕು ಅನ್ನುವಂತಹ ನಂಬಿಕೆಯನ್ನು ದಯವಿಟ್ಟು ತೆಗೆದಾಕಿ. ಈ ಒಂದು ನಂಬಿಕೆಯನ್ನು ಬಿಟ್ಟು ನೀವು ಅಕ್ಷಯ ತೃತೀಯ ದಿನ ಏನನ್ನೇ ತೊಗೊಂಡು ಬಂದರೂ ಅದು ಅಕ್ಷಯವಾಗಲಿ ಅಂತ ಹೇಳಿ ತೊಗೊಂಡು ಬನ್ನಿ. ನಿಮ್ಮ ಮನೆಯಲ್ಲಿ ಸದಾಕಾಲ ಸಮೃದ್ಧಿಯನ್ನು ನೆಲೆಸಿರುತ್ತೆ. ಹಾಗೆ ಎಲ್ರಿಗೂ ಕೂಡ ಅಕ್ಷಯ ತೃತೀಯದ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ.